ಕಂದಗಲ್ಲ ಗ್ರಾಮದ ಹೆಮ್ಮೆಯ ಪುತ್ರ ಮಹಿಳಾ ಕಾಲೇಜಿಗೆ ಪ್ರಾಂಶುಪಾಲರಾಗಿ ನೇಮಗೊಂಡ ಎಂ ಎ ಬಾಗವಾನ ಗುರುಗಳನ್ನು ಸತ್ಕರಿಸುತ್ತಿರುವುದು. ಕಂದಗಲ್ ಗ್ರಾಮದ ಎಂ ಎ ಬಾಗವಾನ ಗುರುಗಳು ಇಲಕಲ್ಲನ ವಿಜಯ ಮಹಾಂತೇಶ ಮಹಿಳಾ ಕಾಲೇಜಿನಲ್ಲಿ ಇಲ್ಲಿವರೆಗೆ ಪ್ರೊಫೆಸರ್ ಆಗಿ ಉತ್ತಮ ಸೇವೆ ಸಲ್ಲಿಸಿ ಈಗ ಅದೇ ಕಾಲೇಜಿಗೆ ಪ್ರಾಂಶುಪಾಲರಾಗಿ ನೇಮಕಗೊಂಡು ನಮ್ಮ ಕಂದಗಲ್ಲ ಗ್ರಾಮದ ಕೀರ್ತಿಯನ್ನು ಹೆಚ್ಚಿಸಿ ಗ್ರಾಮದ ಹೆಮ್ಮೆಯ ಪುತ್ರನಾಗಿ ಹೊರಹೊಮ್ಮಿರುವುದು ಬಹಳ ಸಂತಸ ತಂದಿದ್ದು, ಇವರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಂದಗಲ್ಲ ಹಾಗೂ ಸುತ್ತಮುತ್ತಲಿನ ಗ್ರಾಮ ಮತ್ತು ನಗರಗಳ ವಿದ್ಯಾರ್ಥಿಗಳಿಗೆ ಶಿಕ್ಷಣದೊಂದಿಗೆ ವಿದ್ಯಾರ್ಥಿಗಳ ಮುಂದಿನ ಜೀವನಕ್ಕೆ ಇವರ ಮಾರ್ಗದರ್ಶನ ಸದಾ ದೊರೆಯುತ್ತಿರಲಿ. ಶಿಕ್ಷಣಕ್ಕೆ ಇವರ ಕೊಡುಗೆ ಅಪಾರವಾಗಿದ್ದು, ನಿಷ್ಠೆ, ಪ್ರಾಮಾಣಿಕತೆ, ಸೌಹಾರ್ದ ಜೀವನ ಇವರನ್ನು ಈ ಮಟ್ಟಕ್ಕೆ ತಲುಪಿಸಿದೆ ಎಂದು ಗ್ರಾಮದ ಪ್ರಗತಿಪರ ರೈತರು ಚನ್ನಪ್ಪಗೌಡ್ರ ನಾಡಗೌಡ್ರ ಸತ್ಕಾರ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹಮ್ಮದಸಾಬ್ ಭಾವಿಕಟ್ಟಿ, ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷ ಮಹಾಂತೇಶ್ ಕಡಿವಾಳ, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಚನ್ನಪ್ಪ ಜಾಲಿಹಾಳ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಸನ್ಮಾನ ಸ್ವೀಕರಿಸಿದ ಪ್ರಾಂಶುಪಾಲರಾದ ಎಂ ಎ ಬಾಗವಾನ ಗುರುಗಳು ಮಾತನಾಡಿ, ಕಂದಗಲ್ಲ ಗ್ರಾಮದಲ್ಲಿ ಹುಟ್ಟಿದ್ದು ನನ್ನ ಪುಣ್ಯ. ಭವ್ಯವಾದ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಗ್ರಾಮದಲ್ಲಿ ಉನ್ನತ ಮಟ್ಟದ ಹುದ್ದೆಗಳನ್ನು ನಮ್ಮ ಕಂದಗಲ್ಲ ಗ್ರಾಮದವರು ಅಲಂಕರಿಸಿ ಗ್ರಾಮದ ಕೀರ್ತಿಯನ್ನು ಹೆಚ್ಚಿಸಬೇಕು ಎಂದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಸವರಾಜ ಅಳ್ಳೊಳ್ಳಿ, ಇಳಕಲ್ಲ ನಗರದ ಪತ್ರಕರ್ತ ಮುರ್ತುಜಾ ಕಂದಗಲ್ಲ, ಮಲ್ಲಪ್ಪ ಕೋಟಿನಾಳ, ಅಮರಪ್ಪ ಹಡಪದ, ಅಮರೇಶ ಕೊಡಕೇರಿ, ಅಮಾತೆಪ್ಪ ಯರದಾಳ, ಪ್ರಶಾಂತ ಬನ್ನಿಗೋಳ, ರವಿಕುಮಾರ ಗಾಣಿಗೇರ, ಹಾಜಿಸಾಬ ಬಾಗವಾನ ಉಪಸ್ಥಿತರಿದ್ದರು. ಸಂಗಣ್ಣ ಹವಾಲ್ದಾರ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ವರದಿಗಾರರು ವೀರೇಶ ಶಿಂಪಿ.
Work hard. He, he came up. ಶ್ರಮದಿಂದ ಇಷ್ಟೆಲ್ಲ ಹೆಸರು ಗಳಿಸಿ ಒಂದು ಪ್ರಿನ್ಸಿಪಾಲ್ ಇಲ್ಲೇ ಅಲ್ಲಿ ಎಸ್ ಡಿ ಎಂ ಕಾಲೇಜ್ ಒಳಗೆ ಪ್ರಿನ್ಸಿಪಾಲ್ ಇದ್ದಾಗ ಆ ಒಂದು ಪ್ರಿನ್ಸಿಪಾಲ್ ಮತ್ತು ಅಲ್ಲಿ ಯಾವುದೂ ವಸೂಲಿ ಇಲ್ಲ. ಮೊನ್ನೆ ಒಂದು ಪ್ರಿನ್ಸಿಪಾಲ್ ಆರಿಸ್ಬೇಕಾದ್ರೆ, I T I ಕಾಲೇಜಿಗೆ ಆರಿಸ್ಬೇಕಾದ್ರೆ ದೊಡ್ಡ ದೊಡ್ಡ ವಸೂಲಿ ಅದು. ಮತ್ತು ನನಗೆ ಫೋನ್ ಹಚ್ಚಿ ನಾನು ವಸೂಲಿ ಹಚ್ಚಿ ಕಾಯಿಸಿ ಈಗ ಆಗ್ಯಾನಲ್ಲ ಯಾರು ಅವ್ರು ಬೆಳವಣಿಗೆ ಅವ್ರು ರೆಕಮೆಂಡೇಶನ್ ಮಾಡಿ ಮಾಡಿದ್ವಿ. ಯಾರು ರೆಕಮೆಂಡೇಶನ್ ಇಲ್ಲ, ಏನಿಲ್ಲ, on the basis of merit ಪ್ರಿನ್ಸಿಪಾಲ್ರಾಗ್ಯಾರ. ಇವತ್ತಿನ ಈ ಒಂದು ಸಮಾರಂಭದ ನಮ್ಮ ಮಂತೇಶ್ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂತೇಶ್ ಕಡಿವಾಲ್ ಅವರೇ, ಅದೇ ರೀತಿಯಾಗಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮೊಹಮ್ಮದ್ ಬಾಯಿಕಟ್ಟಿ ಅವರೇ, ಅದೇ ರೀತಿಯಾಗಿ ನಮ್ಮ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಅಳ್ಳೋಳಿ ಅವರೇ, ವೀರೇಶ್ ಪ್ರೆಸ್ ರಿಪೋರ್ಟರ್ ಅವರೇ, ಕೋತ್ನಾಳ್ ಅವರೇ, ಮುತ್ತಾಣ ಜಾಲೆ ಅವರೇ, ನಮ್ಮ ಬ- ಬಣಿಗಳವರೇ ಹಾಗೂ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಯರ್ದಾಳ್ ಅವರೇ ಹಾಗೂ ಇದೇ ಈಗ ನಮ್ಮ ಅಮ್ರಪ್ಪ ಬಡದಿರ್ತಕ್ಕ ಭಗವಾನಿಗೆ ಬಡದಿರ್ತ ಅಮ್ರಾಪುರೇ. ಇವತ್ತಿನ ದಿವಸ ತಾವೆಲ್ಲರೂ ಇಲ್ಲಿ ನನ್ನ ಜೋಡಿ ಕೈ ಜೋಡಿಸಿ ಸತ್ಕಾರಕ್ಕೆ ಬಂದಿರಲ್ಲ, ನಿಮ್ಗೆಲ್ಲರಿಗೂ ಧನ್ಯವಾದಗಳು ಫಸ್ಟ್. ಯಾಕಂದರೆ ನಾನು ಮೊನ್ನೆ ಕಾಶ್ಯಪ್ನವರು ತಿಥಿಗೆ ಹೋದಾಗ ಕಂಡಿದ್ದು, ಇಲ್ಲ ಸರ್ ಇದು ಸತ್ಕಾರ ಮಾಡಮ್ಮ ಅಂತಾರ, ಅದು ಲೇಟ್ ಆಗುತ್ತೆ, ದಯವಿಟ್ಟು ಮತ್ತೆ ಪೂರ್ತಿ ಡೇಟ್ ಬಾರಾಗಿಂದ ಮಾಡಿದ್ರೆ ಅದಕ್ಕೆ ರುಚಿ ಇರಲ್ಲ, ಅದಕ್ಕೆ ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್, ನೀವು ನಾಳೆ ಸಂಡೇ ಬರ್ರಿ, ನಾನು ನಮ್ಮ ಬೇಕಾದ ಜನರಿಗೆ ಎಲ್ಲರಿಗೂ ಹೇಳ್ತೀನಿ. ನೀವು ಅಂತ ನನ್ನ ರಿಕ್ವೆಸ್ಟಿಗೆ ಸ್ಪಂದನೆ ಮಾಡಿ ಬಂದ್ರಲ್ಲ, ಅದು ನನಗೆ ಭಾಳ ಸಂತೋಷ. ಅದು ಏನಾರ ಯಾಕಿರಲ್ಲಕ್ಕ ನಮ್ಮ ಮಂತ್ಯಂದು ಅವ್ರ ಮಂತ್ಯಂದು ಅದು ಹಿಸ್ಟ್ರಿ ಐತೆ, ಅದು ಇತಿಹಾಸ, ಅದು ಬರಿಬೇಕಾದ್ರೆ ಮತ್ತೊಂದು ಹತ್ತು ಬುಕ್ ಬೇಕು ಅದಕ್ಕೆ. ಮೊದಲಿಂದ ನಮ್ಮ ಮಂತನ ಅವ್ರ ಮಂತನ ಒಂದೇ ದೇ ಎರಡು ಮಕ್ಕ ಇದ್ದಂಗೆ ಅಂತ. ಸಸಿದಾನ ಪ್ರಧಾನರಾಗಬೇಕಾದ್ರೆ ಉಪಾಧ್ಯಾಯ ಉಪ ಪ್ರಧಾನ ಯಾರು ಮಾಡ್ಬೇಕಂತಂದ್ರೆ ಸಸಿದಾನ ಪ್ರೊಟೆಕ್ಷನ್ ಮಾಡೋ ಸಂಬಂಧ ಅವ್ರ ಅಪ್ಪರನ್ನ ಉಪಾಧ್ಯಾಯ ಉಪ ಪ್ರಧಾನರು ಮಾಡಿದ್ರು. ಸಣ್ಣ ತದ ನಿನ್ನ ಆತ ಹತ್ತು ಜೋಡಿ ಹಿರಿಯರು ಇರ್ಬೇಕಂತೇಳಿ ನಮ್ಮವ್ರು ಅಲ್ಲಿ ಮಠ ವಿಚಾರ ಮಾಡಿ ಅವ್ರ ಅಪ್ಪರನ್ನ ಉಪ ಪ್ರಧಾನ ಮಾಡಿ ಒಂದೇ ಮಂತನ ಏನಾರು ಇತ್ತ ನಮ್ಮ ಮಂತನೊಳಗೆ ಏನಾರ ಇದ್ರೆ ಮೊದಲು ಹತ್ತನ ಜೋಡಿ ಡಿಸ್ಕಷನ್ ಮಾಡ್ರಿ, ಯಾರು ಇವ್ರ ಅಪ್ಪರ ಜೋಡಿ ಹೆಂಗೆ ಮಾಡ್ಬೇಕಪ್ಪ ಹೆಂಗಿಲ್ಲ ಅಂತ. ನಮ್ಮ ಜೋಡಿ ಮಾಡ್ತಿದ್ದಿಲ್ಲ ಅವರು, ಮೊದಲ ಹತ್ತನ ಜೋಡಿ ಮಾತಾಡಿ ಏನೇ ಡಿ ನಿರ್ಣಯ ತೊಗೋಬೇಕಾದ್ರೆ ನಮ್ಮವರು ಇವ್ರ ತಂದೆಯವರು ಅಬ್ದುಲ್ ಸಾಬ್ ಬಾಗವಾನ್ರು ಅವ್ರ ಜೋಡಿ ಮಾತಾಡಿ ಏನಾರು ವಿಷಯ ಇರ್ತಾವೆ ಮನೆ ಒಳಗೆ ಅಂಥವೆಲ್ಲ ಮಾತಾಡಿ ಅಷ್ಟೊಂದು ಅನ್ಯೋನ್ಯವಾಗಿರ್ತಕ್ಕಂಥ ಮನೆತನ. ಇವತ್ತಿನ ಆ ಮನೆತನದವ್ರು ಒಬ್ಬರು ಇವತ್ತಿನ ದೊಡ್ಡ ಹುದ್ದೆಗೆ S V M college principal ಆಗ್ಬೇಕಾದ್ರೆ ಅಷ್ಟು ಸರಳ ಕೆಲಸ ಅಲ್ಲ, ಅದನ್ನು ಅವ್ರು ಪಡೆದಾರ, ಸ್ವಂತ ಕೆಪಾಸಿಟಿಯಿಂದ ಅವ್ರು ಪಡೆದಾರ. ಅದಕ್ಕೆ ಅವ್ರಿಗೆಲ್ಲರಿಗೂ ಸೇರಿಸಿ ಇವತ್ತು ನೀವು ಸತ್ಕಾರ ಮಾಡಿದ್ವಿ. ಅದಕ್ಕೆ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳಿ ನಾವು ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೀರಭದ್ರೇಶ್ವರನ ಮನದಲ್ಲಿ ನೆನೆಯುತ್ತಾ ಇಂದು ನಮ್ಮ ಊರಿನ ಪ್ರಗತಿಪರ ರೈತರು ಶ್ರೀ ಚನ್ನಗೌಡ ನಾಡೋಡ್ರವರು ಇವತ್ತು ಅವ್ರ ಮನೆಯೊಳಗೆ ನನ್ನ ಕರೆಸಿ ಸನ್ಮಾನಿಸಿರ್ತಾರೆ ಸನ್ಮಾನಿಸಿದರು. ಧಣೇರ ಮನೆತನ ಮತ್ತು ನಮ್ಮ ಮನೆತನಕ್ಕೆ ನಾವು ಹುಟ್ಟಿದಾಲಿಂದ ನಮ್ಮ ಜೀವ ಹೇಗೆ ಬರ್ತಿತ್ತು ದೊಡ್ಡವರು. ನಮ್ಮ ತಂದೆಯವರು ಕೂಡ ಇದೇ ಮನೆಯೊಳಗೆ ಮತ್ತು ನನ್ನ ಸಂಬಂಧಿಕರು ಆಲ್ಮೋಸ್ಟ್ ಆಲ್ ಧಣೇರ ತೋಟದೊಳಗೆ ಹೊಲದೊಳಗೆ ಇದ್ದ ಕೆಲಸ ಮಾಡಿ ಇವತ್ತು ಬದುಕನ್ನು ಕಟ್ಟಿಕೊಂಡ. ಬಾಲ್ಯದಿಂದಲೂ ನಾವು ಈ ಮನೆತನಕ್ಕೆ ಬಹಳ ಚಿರಋಣಿಯಾಗಿ ನಾವು ಇದ್ದವು. ಎಂದೂ ಈ ಮನೆತನಕ್ಕೆ ನಾವು ಕಣ್ಣು ಎತ್ತಿ ಕೂಡ ನಾವು ನೋಡಲಾರ್ದು. ದಣೇರು ಏನು ಹೇಳ್ತಾರ ಅದಕ್ಕೆ ನಾವು ಬದ್ಧರಿದ್ವಿ.
ಹಿರೇ ಮಗ ಅಂತ.
ಅವಾಗ ನಮ್ಮ ತಂದೆಯವರಿಗೆ ಬರೀ ಈ ಮನೆತನದಲ್ಲ, ಇಡೀ ಊರೊಳಗೆ ತಾಲೂಕಿನೊಳಗೆ ಅಬ್ದುಲ್ ಸಾಬ ಯಾರಪ್ಪ ಅಂದ್ರೆ ನಾಡುಗೂಡ ಮನೆತನಕ್ಕೆ ಹಿರೇಮಗ ಅಂಥೇಳಿ ಹೇಳ್ತೀವಿ. ಆ ಒಂದು ಒಂದು ಬಾಂಧವ್ಯವನ್ನು ಇಟ್ಕೊಂಡು ಬಂದಾರ. ನನಗೆ ಭಾಳ ಜನ ಸನ್ಮಾನ ಮಾಡ್ಯಾರ, ಆದ್ರೆ ಇಷ್ಟು ಸಂತೋಷ ನನಗೆ ಆಗಿದ್ದಿಲ್ಲ. ಇವತ್ತು ನನ್ನ ಮನೆಯೊಳಗೆ ಬಂದು ನನಗೆ ದಣಿಯರು ಸನ್ಮಾನ ಮಾಡ್ತಾರಂದ್ರೆ ಭಾಳ ನನಗೆ ಹೆಮ್ಮೆಯ ವಿಚಾರ ಮತ್ತು ಜವಾಬ್ದಾರಿನೂ ಭಾಳ ಇದೆ. ಮೊದಲು ನಾನು ಕಲ್ತಂಥ ಶಿಕ್ಷಣ ಉರ್ದು ಮೀಡಿಯಮ್, ಮಹಾರಾಷ್ಟ್ರದಲ್ಲಿದ್ದೆ. ಅದೇನೋ ಬಾಂಬ್ ಬೀಳ್ತಂತೇಳಿ ಇಂದಿರಾ ಗಾಂಧಿ ಕಾಲದಾಗ ಹೇಳಿದ್ರು. ಅಲ್ಲಿಂದ ಅದು ಒಂದು ನೆಪವಾಗಿ ಹೊಳ್ಳಿ ಬಂದೆ. ಹೊಳ್ಳಿ ಬಂದು ನಾನು ಸಂಗಣ್ಣವರು ಎಲ್ಲ ಲಕ್ಷ್ಮಣ ಎಲ್ಲರೂ ಕೂಡ್ಕೊಂಡು ಪ್ರಾಥಮಿಕದಿಂದ ಹಿಡ್ಕೊಂಡು ಪ್ರೌಢ ಶಿಕ್ಷಣ ಮಟ್ಟ ನಾನು ಇದಾವರೊಳಗೆ ನಾನು ಎಜುಕೇಷನ್ ಮುಗಿಸಿದೆ. ಉಡಾಳ ಭಾಳ ಇದ್ದೆ. ಉಡಾಳ ಅಂದ್ರೆ ನಮ್ಮದೊಂದು ಟೀಮ್ ಇತ್ತು. ಟೀಮ್ ಅಂದ್ರೆ ನಮ್ದು ಏನಪ್ಪ ಅಂದ್ರೆ ಸ್ವಲ್ಪ ಕಬಡ್ಡಿ ಭಾಳ ಆಡ್ತಿದ್ವಿ, ವಾಲಿಬಾಲ್ ಭಾಳ ಆಡ್ತಿದ್ವಿ, ಆಟದಲ್ಲಿ ಇರ್ತಿದ್ವಿ ಮತ್ತು ಅಷ್ಟೇ ಉಡಾಳ ಮಾಡಿದ್ವಿ. ನಾ ಈ ಮಟ್ಟಕ್ಕೆ ಬೆಳಿತೀನಿ ಅನ್ನುವಂಥ ನನಗೆ ಯಾವ ಲಕ್ಷಣಗಳು ನನಗಿದ್ದಿಲ್ಲ. ಅನೇಕ ಸಲ ನನಗೆ ದಾರಿ ತಪ್ಪುವಂಥ ಅನೇಕ ವಿಚಾರಗಳು ಬಂದಾಗ, ಆದರೆ ನನ್ನ ಮನಸ್ಸಿನಾಗ ಏನಿತ್ತಂದ್ರೆ ಮನುಷ್ಯ ಯಾವತ್ತಿಗೂ ತಾಳ್ಮೆಯಿಂದ ಇರಬೇಕು ಮತ್ತು ನಿರ್ಧಾರವನ್ನು ಮಾಡೋ ಮುಂದೆ ಗಡಬಡ ಮಾಡಬಾರ್ದು. ನಮ್ಮವರು ತಮ್ಮವರು ಎನ್ನುವಂಥ ಒಂದು ಅಭಿಮಾನ ಭಾಳ ಬೇಕು. ವಿಶೇಷವಾಗಿ ನಾ ಈ ಊರಾಗ ನಾ ಇರಲ್ಲಂದರೂ ನಾನು ಬಂದೆ ಅಂದ್ರೆ ಅಲ್ಲೇ ಆ ಪಕ್ಷ ವಿಪಕ್ಷ ಬೇರೆ. ಗಣ್ಯರು ಮೊದಲು ಕಾಂಗ್ರೆಸ್ನಾಗಿದ್ದರು, ಬಿ ಜೆ ಪಿ ಹೋದರು, ಅಲ್ಲಿ ಮೆಂಬರ್ ಆದರು, ಆದರೂ ನಾವು ಅವ್ರಿಗೆ ಬಿಟ್ಟಿಲ್ಲ. ದಿವಸ ನಾವು ರಾಡ್ ತೋಟದಾಗಿರೋರು. ಗಣ್ಯರು ಬಿ ಜೆ ಪಿ ಇದ್ರು ನಾವು ಓಟ್ ಹಾಕ್ತಿದ್ವಿ, ಯಾ ಅವ್ರಿಗೂ ಗೊತ್ತಿತ್ತು, ನಮಗೂ ಗೊತ್ತಿತ್ತು. ಹಂಗೆ ಈ ಮನೆತನಕ ನನ್ನ ತಂದೆ ಆಗಲಿ ನಾವಾಗಲಿ ನಾವು ಭಾಳ ಶ್ರದ್ಧೆಯಿಂದ ಇದ್ದೀವಿ. ಈಗಲೂ ಅಲ್ಲ, ಸಾಯೋ ತನಕ ನಾವು ಇರ್ತೀವಿ. ನಾ ಮುರ್ತುಜ ಕಂದಗಲ್ ಅವ್ರಿಗೆ ಹೇಳ್ಕೊಂತ ಬರೋಕೈದ್ನ, ಅವ್ರಿಗೆ ಹೇಳಿದೆ, ಆ ಮನೆತನಕ ನಮಗೆ ಬಿಡಲಾರ್ದಂಥ ಸಂಬಂಧ. ಅವ್ರು ಏನೋ ಬೈಲಿ, ಏನೋ ಬುಳ್ಳಿ, ಏನೋ ಅಲ್ಲಿ ಏನೇ ಇಲ್ಲ, ಆ ನಮಗೆ ಭಾಳ ಆತ್ಮೀಯತೆ ಇದೆ ಅಂತ. ವಿಶೇಷವಾಗಿ ಈ ಊರಿನ ಒಂದು ವಿಶೇಷತೆ ಏನಪ್ಪ ಅಂದ್ರೆ ಇಲ್ಲಿ ಆತ್ಮೀಯತೆ ಭಾಳ ಇದೆ. ನನಗೆ ನನಗೆ ನಿನ್ನೆ ಒಬ್ಬರು ನಮ್ಮ ಹಿರಿಯರು ತೀರ್ಕೊಂಡ್ರು, ಸಿದ್ದಯ್ಯ ಮಠ ಅವರು. ನಾನು ಬರೋಕೆ ಭಾಳ ಪ್ರಯತ್ನ ಮಾಡಿದೆ, ಮುತ್ತಣ್ಣ ಫೋನ್ ಹಚ್ಕೊಂತ ಇದ್ದೆ. ಸಡನ್ಲಿ ಒಂದು ಮೀಟಿಂಗ್ ಬಂದ್ಬಿಡ್ತು ನನಗೆ. ನಾನು ಹೋಗಿ ಒಂದ್ರೊಳಗೆ ಬಂದ್ರೆ ಆಗುತ್ತಾ, ಸಾಧ್ಯ ಆಗುತ್ತಾ ಸಾಧ್ಯ ಆಗುತ್ತಾ ಅಂತ ಪ್ರಯತ್ನ ಮಾಡಿದೆ, ಆದ್ರೆ ನನಗೆ ಬರೋಕ್ಕಾಗಲಿಲ್ಲ. ಅದೊಂದು ಭಾಳ ದುಃಖ ಆಯಿತು. ನಾನು ಬರೋ ಮುಂದೆ ಅಲ್ಲಿ ಇಳಿದು ಅಲ್ಲಿ ಬಂದು ಅವ್ರ ಮನ್ಯಾಗ ಇಳಿದೆ.
ಒಂದು ಗಂಟೆಗೆ
ಅಂದರೆ ನಮ್ಮ ಶೆಟ್ಟಿ ಸಿದ್ದಪ್ಪಣ್ಣ ಆಗಿರ್ಬೋದು, ಹಿರಿಯರು ನಮ್ಮ ತಂದೆಯ ಅವರಾದರೂ ಕೂಡ, ಈಗ ನಮ್ಮ ನಮ್ಮ ಅಮರಪ್ಪ ಹಿರಿಯರವರು ಆ ಆತ್ಮನಷ್ಟು ನಾ ಯಾರ ಕಡೆಯಿಂದ ಪಡಿಸೋದಿಲ್ಲ.
ಯಾಕಂದ್ರೆ ನಾವು ಅವಾಗ ಹಿಪ್ಪಿ ಕಟ್ಬಿಡ್ತೈತೆ. ಹಿಪ್ಪಿ ಕಟ್ಬಿಟ್ಕೊಂಡು ನಾವು ಎಲ್ಲ ನಮ್ಮಪ್ಪ ರಮೇಶ್ ಕರ್ಕೊಂಬಂದ್ಬಿಡ, ಹೇಳಿದವರ ಸ್ವಲ್ಪ ಇದು ಬರೋಬ್ಬರಿ ಮಾಡಪ್ಪ ಅಂತ. ಈತ ಏನು ಮಾಡತ್ತ, ಅವಾಗ ಬ್ಲೇಡ್ ಇರ್ತಿದ್ದಿಲ್ಲ, ಅವು ಇವು ಇರ್ತಿದ್ವು. ಅದೇನು ತೊಗಲಿಗೆ ಹಾಕಿ ತಿಕ್ತಿದ್ದ, ತಿಕ್ಕಿ ನೀರು ಹಚ್ಚಿ ಖಲಾಸ್ ಕ್ಲೋಸ್ ಮಾಡಿಬಿಡ. ನಾನು ಎಷ್ಟು ಬಡ್ದಾನ ಅಷ್ಟು ಬಡ್ದ ನಾನು ಒಂದು. ಆಮೇಲೆ ನಾವೆಲ್ಲರ ಆಟ ಆಡೋಕೆ ಹೋದಾಗ, ಕಬಡ್ಡಿ ಆಡೋಕೆ ಹೋದಾಗ ನಮ್ಮ ಹಿಂದೆ ಇರೋ ಹೊಡಿಲೆ ಹೊಡಿಲೆ ಹಿಡಿಲೆ ಹಿಡಿಲೆ ಅಂದ್ರೆ ಎಷ್ಟು ಹುರುಪು ಅಂದ್ರೆ ಅಷ್ಟು ಹುರುಪಿನಿಂದ ಇವರು ನನ್ನ ಕಂಡಾರ. ನನಗೂ ಭಾಳ ಜವಾಬ್ದಾರಿ ಇದೆ. ಒಂದು ಮಹಿಳಾ ಕಾಲೇಜು ಇದು ಇತಿಹಾಸದಾಗ ಪ್ರಥಮ. ಅಲ್ಲೊಂದು ಪ್ಯೂ ನೌಕರಿ ತೊಗೊಳಲ್ಲ ನಮ್ಮ ಮಂದಿಗೆ. ಧಣೇರ ಒಂದು ಶಕ್ತಿ, ಧಣೇರ ಒಂದು ಶಕ್ತಿ. ನಾನು ಆ ಮಟ್ಟಕ್ಕೆ ಅಲ್ಲಿ ಬೆಳೆದೆ. ಅವರಿಂದನೇ ಇವತ್ತು ನಾನು ಪ್ರಿನ್ಸಿಪಾಲ್ ಆಗಿನ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೆ, ಧಣೇರ ನಾ ಯಾರಿಗೂ ಹೇಳ್ದಲ್ರಿ, ನೀವೊಬ್ಬರು ಬರ್ರಿ. ನಾ ಯಾರಿಗೂ ಹೇಳಿಲ್ಲ, ಉಳ್ದವ್ರಿಗೆ ಇಲ್ಲಿರ್ತಕ್ಕಂಥವ್ರಿಗೆ ಯಾರಿಗೂ ಹೇಳಿಲ್ಲ. ಸಂಗಣ್ಣಗೆ ಹೇಳಿಲ್ಲ, ಮಾಂತೇಶ್ ಅಣ್ಣಗೆ ಹೇಳಿಲ್ಲ, ಮೊಹಮ್ಮದ್ಗೆ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ಧಣೇರ ನೀವು ಬರ್ಬೇಕು ನನಗೆ, ನೀವು ಬರ್ಬೇಕು ನನಗಂತ. ಅವಾಗ ಅವ್ರಿಗೆ ಸಂಗಣ್ಣ ಸಿಕ್ಬಿಟ್ಟ. ಬರ್ತಿದ್ರೆ ಧಣೇರ್ ಗೊತ್ತಿಲ್ಲ ನನಗೆ. ಸಂಗಣ್ಣ ಸಿಕ್ಕ ಕೂಡ ಪ್ಲಾನ್ ಚೇಂಜ್ ಆಗ್ಬಿಡ್ತಾವೆ. ಧಣೇರ ಅಲ್ಲಿ ಯಾಕೆ ಹೋಗ್ತೀರಿ ನೀವು, ಇಲ್ಲೂ ದೊಡ್ಡದು ಮಾಡ್ಬಿಡಮ್ಮ ಅಂದ ಕೂಡ ಹೇಳ್ಬಿಟ್ರು. ಅವ್ರ ಫೋನ್ ಹಚ್ಚಿ ಹೇಳ್ಬಿಟ್ರು, ಏ ಸಂಗಣ್ಣ ನಮಗೆಲ್ಲ ಹೇಳ್ಯಾರಪ್ಪ, ನಾನು ಬರ್ರಿ ಧಣೇರ ಅಂತಂದೆ. ಸಂಗಣ್ಣ ಸಿಕ್ಕಿನ ಪ್ಲಾನ್ ಚೇಂಜ್ ಆಗಬೇಕು.
ಇಟ್ಟು ಬಿಟ್ಟು.
ಮೊನ್ನೆ ದಿವಂಗತ ಲಿಂಗೈಕ್ಯ ಎಸ್ ಆರ್ ಕಾಶ್ಯಪ್ನವರು ಒಂದು ಕಾರ್ಯಕ್ರಮದೊಳಗೆ ನನಗೂ ಒಂದು ಜವಾಬ್ದಾರಿ ಕೊಟ್ಟಿದ್ರು. ಒಂದು ಐವತ್ತು ಮಂದಿ ಹುಡುಗರನ್ನ ಕರ್ಕೊಂಬಂದು ಏನು ಸನ್ಮಾನ ಸಾಕ. ಆ ಟೈಮ್ನಾಗ ಧಣೇರ ಮೇಲೆ ಸ್ಟೇಜ್ನಾಗ ಇದ್ದಾಗ, ಇಲ್ಲ ನೆಕ್ಸ್ಟ್ ಸಂಡೇ ನೀನು ಊರಿಗೆ ಬರ್ಬೇಕಪ್ಪ ಅಂಥೇಳಿ ಅವ್ರು ಹೇಳಿದಾಗ ನಾನು ತಪ್ಪದೇ ಬರ್ತೀನಿ ಧಣೇರ ಅಂಥೇಳಿ ಈ ಒಂದು ನಾ ಬಂದಿದ್ದೇನೆ. ನೀವು ನನಗೆ ಸನ್ಮಾನ ಮಾಡಿದ್ದು, ಹಾರ ಹಾಕಿದ್ದು ಇಂಪಾರ್ಟೆಂಟ್ ಅಲ್ಲ. ನೀವು ನಮ್ಮ ಮನೆತನವನ್ನು, ನನ್ನನ್ನು ನೀವು ಮನುಷ್ಯನ ಇಟ್ಕೊಂಡ್ರಲ್ಲ, ಇದಕ್ಕಿಂತ ಹೆಚ್ಚಿನ ಪ್ರೀತಿ ನಮಗೆ ಮತ್ತೇನೋ ನಾ ದೇವರಿಗೆ ಏನು ನಾ ಏನು ಬಿಡ್ಕೊಳಲ್ಲ. ಇಷ್ಟೇ ನಾವು ಚಿರಋಣಿಯಾಗಿ ನಾವು ಧಣೇರ ಮನೆಗೆ ಇರ್ತೀವಿ. ಮುಂದಾದರೂ ಇದೀವಿ, ಈಗಾದರೂ ಇದೀವಿ, ಯಾವತ್ತಿಗಾದರೂ ನಾವು ಇರ್ತೀವಿ ಅಂಥೇಳಿ ನನಗೆ ಇಲ್ಲಿ ಎಲ್ಲ ಸನ್ಮಾನಿಸಿದಂಥ ಎಲ್ಲರಿಗೂ, ಹಿರಿಯರಿಗೆ ಮತ್ತು ನಮ್ಮ ನಾಡಗೌಡರಿಗೂ ಮತ್ತು ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ನಮ್ಮ ತಾಯಿ ನಾಡಗೌಡ್ತಿಯವ್ರಿಗೂ ಕೂಡ ನಾನು ತುಂಬ ಹೃದಯದ ವಂದನೆಗಳನ್ನು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
Audio Jungle. Audio Jungle.